ನಮಸ್ಕಾರ. ನನ್ನೆಲ್ಲ ಆತ್ಮಬಂಧುಗಳಿಗೆ ನನ್ನ ಪ್ರಣಾಮಗಳು. ಈಗ ತಾನೇ ನಾನು ಮತವನ್ನು ದಾನ ಮಾಡಿ ಬಂದೆ. ಮತದಾನ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ. ಈ ಮತದಾನ ನಮ್ಮ ಹಕ್ಕು ಮತ್ತು ನಮ್ಮ ಕರ್ತವ್ಯ. ದಯಮಾಡಿ ಇವತ್ತು ನೀವು ಮತದಾನ ಮಾಡುವುದರ ಮೂಲಕ ನಿಜವಾದ ಪ್ರಜಾಪ್ರಭುವಾಗಿ, ನಾವು ಪ್ರಭುಗಳು, ನಮಗೆ ಮಂತ್ರಿಗಳನ್ನು ಆಯ್ಕೆ ಮಾಡಲು ಸಂವಿಧಾನ ಕೊಟ್ಟಂಥ ಪ್ರಬಲ ಬ್ರಹ್ಮಾಸ್ತ್ರ ಈ ಮತದಾನ. ಈ ಮತದಾನದ ಮೂಲಕ ನಮಗೆ ಒಬ್ಬ ಸಮರ್ಥ ನಾಯಕನನ್ನು, ನಿಜವಾದ ಪ್ರಾಮಾಣಿಕ ವ್ಯಕ್ತಿತ್ವವಿರುವ, ನಾಯಕತ್ವದ ಎಲ್ಲ ಗುಣಲಕ್ಷಣಗಳನ್ನು ಹೊಂದಿರುವಂತಹ ಶ್ರೀಮಂತ ವ್ಯಕ್ತಿತ್ವದ, ಸಾಂಸ್ಕೃತಿಕ ಸಂಪನ್ನವಾದ ಹೃನ್ಮನಸ್ಸುಗಳನ್ನು ಹೊಂದಿದಂತಹ ಒಂದು ನಾಯಕತ್ವದ ಗುಣ ಇರುವಂಥ ನಿಜವಾದ ಪ್ರಜಾಪ್ರಭುತ್ವ ರಕ್ಷಿಸುವ ಮತ್ತು ಪ್ರಜೆಗಳ ಕ್ಷೇಮವನ್ನು ಬಯಸುವ ನಾಯಕನನ್ನು ಅಥವಾ ನಾಯಕಿಯನ್ನು ನಾವು ಆಯ್ಕೆ ಮಾಡ್ಬೋದು. ಆ ಕಾರಣಕ್ಕಾಗಿಯೇ ನಾನು ಹೇಳ್ತಾ ಇರೋದು, ದಯವಿಟ್ಟು ಎಲ್ಲರೂ ಹೋಗಿ ಮತದಾನ ಮಾಡಿ. ನಿಮ್ಮ ಅಲಕ್ಷ್ಯ ಈ ವಿಚಾರದಲ್ಲಿ ಖಂಡಿತ ಸಲ್ಲದು. ನೀವು ನಿಮ್ಮ ಮತದಾನವನ್ನು ಹಕ್ಕನ್ನಾಗಿ ಮತ್ತು ಕರ್ತವ್ಯವನ್ನಾಗಿ ಭಾವಿಸಿ ದಾನ ಮಾಡಿ. ಈ ದಾನ ಮಹಾದಾನ, ಎಲ್ಲ ದಾನಗಳಲ್ಲಿ ಪವಿತ್ರವಾದ ದಾನ, ನೀವು ಮಾಡಲೇಬೇಕಾದಂಥ ಅತ್ಯಂತ ಶ್ರೇಷ್ಠವಾದ ದಾನ ಅಂತ ಒತ್ತಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ದಯವಿಟ್ಟು ಹೋಗಿ ಎಲ್ಲ ಮತದಾನ ಮಾಡಿ ಬನ್ನಿ. ಪ್ರಜಾಪ್ರಭುತ್ವವನ್ನು ಜೀವಂತವಾಗಿಡಲು ನಿಮ್ಮದೇ ಆದಂಥ ಪಾತ್ರವನ್ನು ಈ ದಿನ ನಿರ್ವಹಿಸಿ. ಇದು ನಿಜವಾದ ಪ್ರಜಾಪ್ರಭುತ್ವದ ಹಬ್ಬವನ್ನಾಗಿಯೇ ಆಚರಿಸಿ. ನಮಸ್ಕಾರ.